Hi friends, welcome back to my channel MR Education. ನಾವು Village accountent ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಸಿಲೆಬಸ್ನ ಡಿಸ್ಕಸ್ ಮಾಡ್ತಾಯಿದ್ದೋ. ಇದರಲ್ಲಿ ಬರುವಂಥ ಒಂದು ಸಿಲೆಬಸ್ ಬಂದು ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಕಾಯ್ದೆ ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳು ಅಂತಿದೆ. ಅಂದರೆ cooperative society ಅಂತ ಒಂದು ಸಿಲೆಬಸ್ ಇದೆ. ಸೊ ಈ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ನಾವು MCQಗಳನ್ನ ಡಿಸ್ಕಸ್ ಮಾಡ್ತಾಯಿದ್ದೋ. ಸೊ ಈ ಸರಣಿಯಲ್ಲಿನ ಇದು ಮೂರನೇ ವಿಡಿಯೋ ಆಗಿರುತ್ತೆ. ಅಂದರೆ ಈ ಪ್ರೀವಿಯಸ್ ವಿಡಿಯೋಗಳು ಅಂದರೆ ವಿಡಿಯೋ ನಂಬರ್ 1 ಮತ್ತು 2ರಲ್ಲಿ ನಾವು ಕೋಆಪರೇಟಿವ್ಗೆ ಸಂಬಂಧಪಟ್ಟಂತೆ MCQಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಕಾಯ್ದೆಗೆ ಸಂಬಂಧಪಟ್ಟಂತೆ ಬೇರೆ ಇನ್ನೊಂದು ವಿಡಿಯೋನ ಮಾಡಿದ್ದೀನಿ. ಅಂದರೆ ಅದರಲ್ಲಿ ನಾವು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಸೊ ಇದು ಸಪ್ರೇಟ್, ಅಂದರೆ ಕೋಆಪರೇಟಿವ್ಗೆ ಸಂಬಂಧಪಟ್ಟಂತೆ ಇದು ಮೂರನೇ ವಿಡಿಯೋ ಆಗಿರುತ್ತೆ. ಪಂಚಾಯತ್ ರಾಜ್ ಕಾಯ್ದೆಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ಡಿಸ್ಕಸ್ ಮಾಡಿದ್ದೀನಿ. ಸೊ ಈ ಮೂರು ವಿಡಿಯೋಗಳನ್ನ ಯಾರೆಲ್ಲ ನೋಡಿಲ್ಲ ಅವ್ರಿಗೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ಮಾಡಿದ್ದೀನಿ. ಅಂದರೆ ಅದ್ರ ಮೇಲೆ ಕೇಳ್ಬೋದಂಥ ಮೋಸ್ಟ್ ಇಂಪಾರ್ಟೆಂಟ್ MCQಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಅದೇ ರೀತಿ ಗ್ರಾಮೀಣ ಸಹಕಾರ ಸಂಸ್ಥೆಗಳು ಅಂದರೆ ಕೋಆಪರೇಟಿವ್ ಮೇಲೆ ಕೇಳ್ಬೋದಂಥ ಪ್ರಶ್ನೆಗಳನ್ನ ಆಲ್ರೆಡಿ ಎರಡು ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇದು ಮೂರನೇ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ನಮ್ಮ ಆ ವಿಡಿಯೋಗಳನ್ನ ನೋಡಿಲ್ಲ ಅವ್ರಿಗೆ ನೋಡಿ ಅಂತ ಹೇಳ್ತಾ ಇವತ್ತಿನ ಮೂರನೇ ವಿಡಿಯೋನಲ್ಲಿ ಕೋಆಪರೇಟಿವ್ ಸೊಸೈಟಿಗೆ ಸಂಬಂಧಪಟ್ಟಂತೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ವಿಡಿಯೋದ PDF notes ಬೇಕಾಗಿದ್ದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಈ ವಿಡಿಯೋ ಅಷ್ಟೇ ಅಲ್ಲ, ಎಲ್ಲ ವೀಡಿಯೋಗಳ PDF notes ಕೂಡ ಸಿಗುತ್ತೆ. ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ MR Education ಅಂತಿದೆ. ಸೊ ಟೆಲಿಗ್ರಾಮ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಜಾಯ್ನ್ ಆಗಿ ಮತ್ತು PDFನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡೋದಾದರೆ, ಪ್ರಥಮ ಸಹಕಾರಿ ಸಂಘ ಪ್ರಾರಂಭವಾದ ಸ್ಥಳ ಯಾವುದು ಅಂತ ಕೇಳ್ತಿದ್ದಾರೆ. The first cooperative society was established in ಅಂತ ಹೇಳ್ತಿದ್ದಾರೆ. ಆಪ್ಷನ್ ನೋಡೋಣ, ಗದಗ, ಬೆಂಗಳೂರು, ಬೆಳಗಾವಿ, ಮೈಸೂರು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಆಗುತ್ತೆ, ಅಂದರೆ ಗದಗ ಆಗುತ್ತೆ ಇದಕ್ಕೆ ಸರಿಯಾದ ಉತ್ತರ. ಬನ್ನಿ ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲನೇಷನ್ ನೋಡೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕರ್ನಾಟಕದಲ್ಲಿ ಸಹಕಾರ ಚಳುವಳಿ ಅಂತ ಇದೆ. ಸೊ ಇದು ನಮ್ಮ ಗೌರ್ಮೆಂಟ್ನ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಸೊ ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ನಮ್ಮ ದೇಶದ ಮೊದಲ ಸಹಕಾರ ಸಂಘ ಕರ್ನಾಟಕದ ಗದಗ ಜಿಲ್ಲೆಯ ಕನಗಿನಹಾಳದಲ್ಲಿ 1905ರಲ್ಲಿ ನೋಂದಾಯಿಸಲ್ಪಟ್ಟಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಪ್ರಥಮವಾಗಿ ಸಹಕಾರ ಸಂಘ ಎಲ್ಲಿ ಸ್ಥಾಪನೆ ಆಯಿತು ಅಂದರೆ ಕರ್ನಾಟಕದ ಗದಗ ಜಿಲ್ಲೆಯಲ್ಲಿರುವಂಥ ಕನಗಿನಹಾಳ ಎನ್ನುವಂಥ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಎಲ್ಲಿ ನೋಂದಾಯಿಸಲ್ಪಡುತ್ತೆ. ಎಷ್ಟರಲ್ಲಿ ಅಂದರೆ 1905ರಲ್ಲಿ. ಸೊ ಯಾರು ಇದನ್ನು ನೋಂದಾಯಿಸಲ್ಪಟ್ಟರು ಅಥವಾ ಯಾರು ಇದನ್ನು ಪ್ರಾರಂಭಿಸಿದರು ಅಂತ ನೋಡೋದಾದ್ರೆ, ಶ್ರೀ ಸಿದ್ದನಗೌಡ ಸಣ್ಣರಾಮನಗೌಡ ಎಂಬುವರು ಇದರ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾಗಿರ್ತಾರೆ. ಯಾವುದರ ಅಂದರೆ ಮೊದಲ ಕರ್ನಾಟಕ ಸಹಕಾರಿ ಸಂಘದ ಸ್ಥಾಪನೆ ಮಾಡಿದವರು ಯಾರು ಅಂದರೆ ಸಿದ್ದನಗೌಡ ಸಣ್ಣ ರಾಮನಗೌಡ ರವರಾಗಿರ್ತಾರೆ.
ಸೊ ಅವರೇ ಸಹ ಇದರ ಅಧ್ಯಕ್ಷರಾಗಿರ್ತಾರೆ. ಮತ್ತು ಇವರನ್ನು ನಮ್ಮ ದೇಶದ ಸಹಕಾರ ಚಳುವಳಿಯ ಪ್ರವರ್ತಕರು ಎಂದೂ ಸಹ ಪರಿಗಣಿಸಲಾಗುತ್ತದೆ ಅಂತ ಹೇಳ್ತಿದ್ದಾರೆ. ಸೊ ಮೊದಲ ಸಹಕಾರ ಸಂಘ ಎಲ್ಲಿ ಸ್ಥಾಪನೆ ಆಗಿದ್ದು ಅಂದರೆ ಗದಗ ಜಿಲ್ಲೆಯ ಕನಗಿನಹಾಳದಲ್ಲಿ. ಎಷ್ಟರಲ್ಲಿ ಅಂದರೆ 1905ರಲ್ಲಿ. ಯಾರು ಸ್ಥಾಪನೆ ಮಾಡಿದ್ರು ಅಂತ ನೋಡಿದರೆ ಶ್ರೀ ಸಿದ್ದನಗೌಡ ಸಣ್ಣ ರಾಮನಗೌಡರವರು ಇದನ್ನು ಸ್ಥಾಪನೆ ಮಾಡ್ತಾರೆ. ಸೊ ಇದು ಸಂಬಂಧಪಟ್ಟಿರುವಂಥದ್ದು ಆ ಪ್ರಶ್ನೆಗೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ಎರಡನೇ ಪ್ರಶ್ನೆ ನೋಡೋಣ. ನರಸಿಂಹನ್ ಸಮಿತಿಯು ಹೊಸ ಖಾಸಗಿ ವಲಯದ ಬ್ಯಾಂಕುಗಳ ಸ್ಥಾಪನೆಗೆ ಶಿಫಾರಸು ಮಾಡಿದ ವರ್ಷ ಎಷ್ಟು ಅಂತ ಕೇಳ್ತಿದ್ದಾರೆ. ಯಾವ ವರ್ಷದಲ್ಲಿ ಅದು ಹೊಸ ಖಾಸಗಿ ವಲಯದ ಬ್ಯಾಂಕುಗಳ ಸ್ಥಾಪನೆಗೆ ಶಿಫಾರಸು ಮಾಡ್ತು? ಯಾವ ಸಮಿತಿ ಅಂದರೆ ನರಸಿಂಹನ್ ಸಮಿತಿ ಅಂತ ಕೇಳ್ತಿದ್ದಾರೆ. The Narasimhan Committee recommended for starting new private sector banks in the year ಅಂತ ಹೇಳ್ತಿದ್ದಾರೆ. ಆಪ್ಷನ್ ನೋಡೋಣ. 1904, 1991, 2000, 2001 ಅಂತ ಇದೆ ಆಪ್ಷನ್ನು. ಇದಕ್ಕೆ ಸರಿಯಾದ ಉತ್ತರ ಬಂದು 1991 ಆಗುತ್ತೆ. ಅಂದರೆ ಆಪ್ಷನ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಯಾವ ಉದ್ದೇಶದಿಂದ ಈ ನರಸಿಂಹನ್ ಸಮಿತಿಯನ್ನು ಜಾರಿಗೆ ತಂದರು, ಮತ್ತು ಯಾರು ಇದನ್ನು ಜಾರಿಗೆ ತಂದರು, ಎಷ್ಟರಲ್ಲಿ ಇದನ್ನು ಜಾರಿಗೆ ತಂದರು, ಮತ್ತು ಎಷ್ಟರಲ್ಲಿ ಇದನ್ನು ಅಂಗೀಕಾರ ಮಾಡಲಾಯಿತು ಅನ್ನೋದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಏನಿದೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಿ, 1091ರಲ್ಲಿ ಭಾರತದ ಆರ್ಥಿಕ ಉದಾರೀಕರಣದ ಸಮಯದಲ್ಲಿ ಬ್ಯಾಂಕುಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ನೋಡಿ, ಯಾವ ಉದ್ದೇಶಕ್ಕಾಗಿ ಅಂದರೆ ಈ ಉದ್ದೇಶಕ್ಕಾಗಿ ಅಂದರೆ 1991ರಲ್ಲಿ ಭಾರತದ ಆರ್ಥಿಕ ಉದಾರೀಕರಣದ ಸಮಯದಲ್ಲಿ ಏನಾಗ್ತು ಅಂದರೆ ಬ್ಯಾಂಕುಗಳು ಸರಿಯಾದ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರಲಿಲ್ಲ. ಸೊ ಅದಕ್ಕಾಗಿ ಏನು ಮಾಡ್ತಾರೆ ಅಂದರೆ ಭಾರತದ ಮಾಜಿ ಹಣಕಾಸು ಸಚಿವ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಬ್ಯಾಂಕುಗಳ ಕಾರ್ಯನಿರ್ವಹಣೆಯನ್ನು ಪರಿಶೀಲಿಸಲು ನರಸಿಂಹನ್ ಸಮಿತಿಯನ್ನು ಸ್ಥಾಪಿಸಿದರು ಅಂತ ಹೇಳ್ತಿದ್ದಾರೆ. ಯಾರು ಅಂದರೆ ಡಾಕ್ಟರ್ ಮನಮೋಹನ್ ಸಿಂಗ್ ರವರು. ಹಾಗೆ ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ 14 ಆಗಸ್ಟ್ 1991ರಂದು ಭಾರತ ಸರ್ಕಾರವು 9 ಸದಸ್ಯರ ತಂಡವನ್ನು ನರಸಿಂಹನ್ ಸಮಿತಿ ಎಂದು ನೇಮಿಸಿತು ಅಂತ ಹೇಳ್ತಿದ್ದಾರೆ. ಒಟ್ಟು ಎಷ್ಟು ಜನ ಇದ್ರು ಇದರಲ್ಲಿ ಅಂದರೆ 9 ಜನರ ಸಮಿತಿಯನ್ನು ನೇಮಕ ಮಾಡ್ತಾರೆ. ಎಷ್ಟರಲ್ಲಿ ಅಂದರೆ ಆಗಸ್ಟ್ 14, 1991ರಲ್ಲಿ. ಇದರ ಅಧ್ಯಕ್ಷರು ಯಾರಾಗಿದ್ರು ಅಂದರೆ ಮೈದುವೋಲು ನರಸಿಂಹರಾವರಾಗಿರ್ತಾರೆ. ಸೊ ಇವರು ಇದರ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ನೆಕ್ಸ್ಟ್ ಈ ನರಸಿಂಹನ್ರವರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋದಾದ್ರೆ ನೋಡಿ, 2ನೇ ಮೇ 1977ರಿಂದ 30 ನವೆಂಬರ್ 1977ರವರೆಗೆ ನರಸಿಂಹನ್ರವರು RBIನ 13ನೇ ಗವರ್ನರ್ ಆಗಿ ಕಾರ್ಯನಿರ್ವಹಿಸಿದರು ಅಂತ ಇದೆ ನೋಡಿ. ಎಷ್ಟನೇ ಗವರ್ನರ್ ಅಂದರೆ 13ನೇ ಗವರ್ನರ್ ಆಗಿ ಯಾರು ಅಂದರೆ ನರಸಿಂಹನ್ರವರು ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಸೊ ಇದು ಅವ್ರ ಬಗ್ಗೆ ಇರುವಂಥ ಮಾಹಿತಿ. ನೆಕ್ಸ್ಟ್ ನೋಡಿ, ಈ ಸಮಿತಿಯು ತನ್ನ ವರದಿಯನ್ನು ನವೆಂಬರ್ 16, 1991ರಂದು ಸರ್ಕಾರಕ್ಕೆ ಸಲ್ಲಿಸಿತು. ಓಕೆನಾ, ಇದು ನರಸಿಂಹನ್ ಸಮಿತಿನ ರಚನೆ ಮಾಡಿದ್ದು ಯಾವಾಗ ಅಂದರೆ ಆಗಸ್ಟ್ 14, 1991ರಂದು. ಸೊ ಇವರು ವರದಿನ ಸಲ್ಲಿಸಿದ ಯಾವಾಗ ಅಂದರೆ ನವೆಂಬರ್ 16, 1991ರಂದು. ಯಾವುದಕ್ಕೆ ಅಂದರೆ ಸರ್ಕಾರಕ್ಕೆ. ನೆಕ್ಸ್ಟ್ ನೋಡಿ, ಡಿಸೆಂಬರ್ 17, 1991ರಂದು ಸಂಸತ್ತಿನಲ್ಲಿ ವರದಿಯನ್ನು ಮಂಡಿಸಲಾಯಿತು. ಎಷ್ಟರಲ್ಲಿ ಅಂದರೆ ಡಿಸೆಂಬರ್ 17, 1990ರಂದು. ಎಲ್ಲಿ ಅಂದರೆ ಸಂಸತ್ತಿನಲ್ಲಿ ಈ ವರದಿಯನ್ನು ಮಂಡನೆ ಮಾಡ್ತಾರೆ. ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಏನು ಹೊಸ ಖಾಸಗಿ ವಲಯದ ಬ್ಯಾಂಕ್ಗಳ ಸ್ಥಾಪನೆಗೆ ಸಂಬಂಧಪಟ್ಟಂತೆ ನರಸಿಂಹನ್ ವರದಿಯನ್ನು ಎಷ್ಟರಲ್ಲಿ ಮಂಡನೆ ಮಾಡಿತ್ತು ಸಂಸತ್ತಿನಲ್ಲಿ ಅಂತ ಕೇಳೋದಾದರೆ ಡಿಸೆಂಬರ್ 17, 1991ರಲ್ಲಿ ಸಂಸತ್ತಿನಲ್ಲಿ ಅದನ್ನು ಮಂಡನೆಯನ್ನು ಮಾಡ್ತಾರೆ. ಸೊ ಮೂರು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ಯಾವಾಗ ಅದನ್ನು ನೇಮಕ ಮಾಡಿದ್ರು ಅಂತ ಕೇಳ್ತಾರೆ, ಅದನ್ನು ಯಾವಾಗ ಅದು ತನ್ನ ವರದಿನ ಸಲ್ಲಿಸಿತ್ತು ಅಂತ ಕೇಳ್ತಾರೆ, ಮತ್ತು ಆ ವರದಿಯನ್ನು ಸಂಸತ್ತಿನಲ್ಲಿ ಯಾವಾಗ ಮಂಡನೆ ಮಾಡಲಾಯಿತು ಅಂತಲೂ ಕೇಳ್ತಾರೆ. ಸೊ ನೋಡ್ಕೊಂಡಿದ್ರೆ ಇಂಪಾರ್ಟೆಂಟ್ ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. ಮೂರನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಕೃಷಿ ಪತ್ತಿನ ಯೋಜನೆ ಮತ್ತು ನಿಯಂತ್ರಣಕ್ಕಾಗಿ ಸ್ಥಾಪಿಸಿದ ಅಪೆಕ್ಸ್ ಸಂಸ್ಥೆ ಯಾವುದು ಅಂತ ಕೇಳ್ತಿದ್ದಾರೆ. The apex institution established for planning and controlling agricultural credit in India ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ, RBI, NABARD, next SKARDB, next PCARDB ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ನಬಾರ್ಡ್ ಆಗುತ್ತೆ, ಅಂದರೆ ಆಪ್ಷನ್ ನಂಬರ್ ಬಿ ಆಗುತ್ತೆ. ಅಂದರೆ ಭಾರತದಲ್ಲಿ ಕೃಷಿ ಪತ್ತಿನ ಯೋಜನೆಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ನಿಯಂತ್ರಣವನ್ನು ಸಾಧಿಸೋಕ್ಕೋಸ್ಕರ ಯಾವ ಸಂಸ್ಥೆನ ಸ್ಥಾಪನೆ ಮಾಡಿದ್ರು ಅಂದರೆ ನಬಾರ್ಡ್ ಸಂಸ್ಥೆನ ಸ್ಥಾಪನೆ ಮಾಡಿರ್ತಾರೆ. ನಬಾರ್ಡ್ಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ನೋಡಿ, ನಬಾರ್ಡ್ ಅನ್ನೋದ್ರದ ವಿಸ್ತೃತ ರೂಪ ಏನು ಅಂತಲೇ ಕೇಳ್ತಾರೆ. ಅಂದರೆ ಫುಲ್ ಫಾರ್ಮ್ ಆಫ್ ನಬಾರ್ಡ್ ಅಂತ ಕೇಳ್ತಾರೆ. ಏನು ಅಂತ ನೋಡೋದಾದ್ರೆ National Bank for Agriculture and Rural Development ಅಂತ. ನಬಾರ್ಡ್ನ ಫುಲ್ ಫಾರ್ಮ್ ಬಂದು National Bank for Agriculture and Rural Development ಅಂತ. ನೆಕ್ಸ್ಟ್ ಅದ್ರ ಬಗ್ಗೆ ನೋಡೋದಾದ್ರೆ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನಲ್ಲೇ ಇದ್ದ ಪ್ರತ್ಯೇಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ವಿಭಾಗದ ಮೂಲಕ ಸಾಲ ಸೌಲಭ್ಯಗಳನ್ನು ನೀಡುತ್ತಿತ್ತು. ನಂತರ ಇದರ ಬದಲಿಗೆ 1982 ಜುಲೈ 1ರಂದು ನೋಡಿ, 1982ರ ಜುಲೈ 1ರಂದು ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಎಂಬ ಪ್ರತ್ಯೇಕ ಬ್ಯಾಂಕನ್ನು ಸ್ಥಾಪಿಸಲಾಯಿತು. ಆ ಪ್ರತ್ಯೇಕವಾಗಿ ಸ್ಥಾಪಿಸಲಾದ ಬ್ಯಾಂಕೇ ನಬಾರ್ಡ್ ಬ್ಯಾಂಕ್ ಆಗಿರುತ್ತೆ ಸ್ನೇಹಿತರೆ. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಭಾರತದಲ್ಲಿ ಕೃಷಿ ಪತ್ತಿನ ಯೋಜನೆ ಮತ್ತು ನಿಯಂತ್ರಣಕ್ಕಾಗಿ ಇರುವಂಥ ಸಂಸ್ಥೆ ಯಾವುದು ಅಂದರೆ ನಬಾರ್ಡ್ ಸಂಸ್ಥೆ ಆಗಿರುತ್ತೆ. ಸೊ ನಬಾರ್ಡ್ನ ವಿಸ್ತೃತ ರೂಪ ಬಂದು National Bank for Agricultural and Rural Development ಅಂತ ಇದರ ಫುಲ್ ಫಾರ್ಮ್ ಆಗಿರುತ್ತೆ. ಇದನ್ನು ನೆಕ್ಸ್ಟು ಇದನ್ನು 1982 ಜುಲೈ 1ರಂದು, 1982 ಜುಲೈ 1ರಂದು ಏನು ಮಾಡ್ತಾರೆ ಅಂದರೆ ರಾಷ್ಟ್ರ ಮಟ್ಟದಲ್ಲಿ, ಅಂದರೆ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಎಂಬ ಪ್ರತ್ಯೇಕ ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಸೊ ಇದು ಸಂಬಂಧಪಟ್ಟಿರೋಂಥ ಬಂದು ನಬಾರ್ಡ್ಗೆ ಸಂಬಂಧಪಟ್ಟಂತೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ.
ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಯಾವ ಬ್ಯಾಂಕುಗಳು ಅಥವಾ ಸಂಸ್ಥೆಗಳು ವ್ಯವಸಾಯ ಸಂಬಂಧಿತ ಚಟುವಟಿಕೆಗಳಿಗೆ ಗರಿಷ್ಠ ಸಾಲ ನೀಡುವ ಸಂಸ್ಥೆಯಾಗಿದೆ ಅಂತ ಕೇಳ್ತಿದ್ದಾರೆ. ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂದರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಗರಿಷ್ಠ ಸಾಲ ನೀಡುವಂಥ ಬ್ಯಾಂಕ್ ಯಾವುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಸಹಕಾರಿ ಬ್ಯಾಂಕುಗಳು, ವಾಣಿಜ್ಯ ಬ್ಯಾಂಕುಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಒಂದು ವಾಣಿಜ್ಯ ಬ್ಯಾಂಕುಗಳು. ಅಂದರೆ ವಾಣಿಜ್ಯ ಬ್ಯಾಂಕುಗಳು ಗರಿಷ್ಠ ಅಂದರೆ ಜಾಸ್ತಿ ಹೆಚ್ಚಾಗಿ ಸಾಲವನ್ನು ನೀಡ್ತವೆ. ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಸಾಲವನ್ನು ಯಾವ ಕೊಡ್ತಾರೆ ಅಂದರೆ ವಾಣಿಜ್ಯ ಬ್ಯಾಂಕುಗಳು ಕೊಡ್ತವೆ. ಸೊ ಇದು ನಾಲ್ಕನೇ ಪ್ರಶ್ನೆ ಆಗುತ್ತೆ. ಐದನೇ ಪ್ರಶ್ನೆ ನೋಡೋಣ. ಒಟ್ಟು ದೇಶೀಯ ಉತ್ಪನ್ನ ಎಂದರೇನು ಅಂತ ಕೇಳ್ತಿದ್ದಾರೆ. ಅಂದರೆ ಒಟ್ಟು ದೇಶೀಯ ಉತ್ಪನ್ನ ಎಂದರೇನು, ಇದರ ಡೆಫಿನೇಷನ್ ಏನು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ ಬನ್ನಿ. ರಾಷ್ಟ್ರದಲ್ಲಿ ಉತ್ಪಾದನೆಯಾಗುವ ಒಟ್ಟು ಸರಕು ಮತ್ತು ಸೇವೆಗಳ ಮೌಲ್ಯವನ್ನು ನಾವು ದೇಶೀಯ ಉತ್ಪನ್ನ ಅಂತ ಕರಿತೀವ, ಅಥವಾ ರಾಷ್ಟ್ರದ ಒಟ್ಟು ವ್ಯವಹಾರಗಳ ಮೌಲ್ಯವನ್ನು ನಾವು ದೇಶೀಯ ಉತ್ಪನ್ನ ಅಂತ ಕರಿತೀವ ಅಂತ ಕೇಳ್ತಿದ್ದಾರೆ. ನೆಕ್ಸ್ಟು ಒಟ್ಟು ಸರಕು ಮತ್ತು ಸೇವೆಗಳ ಮೌಲ್ಯಗಳ ಇಳಿಕೆಯನ್ನು ನಾವು ಒಟ್ಟು ದೇಶೀಯ ಉತ್ಪನ್ನ ಅಂತ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಆಪ್ಷನ್ ನೋಡೋಣ. ನಿಗದಿತ ಅವಧಿಯ ರಾಷ್ಟ್ರದ ಒಟ್ಟು ಸರಕು ಮತ್ತು ಸೇವೆಗಳ ಉತ್ಪಾದನೆಯ ವಿತ್ತೀಯ ಮೌಲ್ಯ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಒಂದು ಆಪ್ಷನ್ ನಂಬರ್ 4 ಆಗುತ್ತೆ. ಅಂದರೆ ನಿಗದಿತ ಅವಧಿಯಲ್ಲಿ ರಾಷ್ಟ್ರದಲ್ಲಿ ಆಗುವಂಥ ಒಟ್ಟು ಸರಕು ಮತ್ತು ಸೇವೆಗಳ ಉತ್ಪಾದನೆಯಲ್ಲಿರುವಂಥ ವಿತ್ತೀಯ ಮೌಲ್ಯವನ್ನು ನಾವು ಏನಂತ ಕರಿತೀವಿ ಅಂದರೆ ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಇದು ಇದರ ಡೆಫಿನೇಷನ್ ಆಗಿರುತ್ತೆ, ಡೈರೆಕ್ಟಾಗಿ ಕೇಳ್ತಾರೆ. ಸೊ ಇವೆಲ್ಲ ಯಾವುವು ಅಂತ ನೋಡ್ತಾರೆ, ಈ ಆಲ್ರೆಡಿ ಹಿಂದೆ ಕೇಳಿರುವಂಥ ಕ್ವಶನ್ ಪೇಪರ್ ಇರುವಂಥ ಕ್ವಶನ್ಗಳಾಗಿರ್ತವೆ ಸ್ನೇಹಿತರೆ. ಕೆಲವೊಂದು ಪ್ರಶ್ನೆಗಳು ರಿಪೀಟೆಡ್ ಆಗ್ತಿರ್ತವೆ. ಯಾಕೆ ಅಂತ ಹೇಳಿದ್ರೆ ಬೇರೊಂದು ಕ್ವಶನ್ ಪೇಪರಲ್ಲಿ ಅದೇ ಕ್ವಶನ್ನ ಬೇರೆ ರೀತಿಯಲ್ಲಿ ಕೇಳಿರ್ತಾರೆ. ಅಂದರೆ ಆನ್ಸರ್ ಒಂದೇ ಇರುತ್ತೆ, ಬಟ್ ಕ್ವಶನ್ನ ಚೇಂಜ್ ಮಾಡಿ ಕೇಳ್ತಾರೆ. ಸೊ ಆ ಪ್ರಶ್ನೆಗಳನ್ನು ತಂದಿದ್ದೀನಿ, ಯಾಕೆ ಅಂದರೆ ಇವೆಲ್ಲ ಪ್ರೀವಿಯಸ್ ಇಯರ್ನಲ್ಲಿ ನಡೆದಿರುವಂಥ ಕ್ವಶನ್ ಪೇಪರ್ ಆಗಿರ್ತವೆ. ಬನ್ನಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಆರನೇ ಪ್ರಶ್ನೆ, ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಅಖಿಲ ಭಾರತ ಗ್ರಾಮೀಣ ಸಾಲ ಸೌಲಭ್ಯಗಳ ಪುನರ್ವಿಮರ್ಶನಾ ಸಮಿತಿಯನ್ನು ರಚಿಸಲಾಯಿತು ಅಂತ ಕೇಳ್ತಿದ್ದಾರೆ. ಅಂದರೆ ಭಾರತದಲ್ಲಿ ನೀಡುವಂಥ ಗ್ರಾಮೀಣ ಸಾಲ ಸೌಲಭ್ಯಗಳಿಗೆ ಅದನ್ನು ಪುನರ್ವಿಮರ್ಶನೆ ಮಾಡೋದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಸೊ ಆ ಸಮಿತಿಯನ್ನು ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ರಚನೆ ಮಾಡಿದ್ರು ಅಂತ ಕೇಳ್ತಿದ್ದಾರೆ. ಸೊ ಆಪ್ಷನ್ ನೋಡೋಣ. ಮೊದಲನೇ ಪಂಚವಾರ್ಷಿಕ ಯೋಜನೆ, ಎರಡನೇ ಪಂಚವಾರ್ಷಿಕ ಯೋಜನೆ, ಮೂರನೇ ಪಂಚವಾರ್ಷಿಕ ಯೋಜನೆ, ನಾಲ್ಕನೇ ಪಂಚವಾರ್ಷಿಕ ಯೋಜನೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡೋಣ. ಸಹಕಾರವು ಭಾರತ ಸಂವಿಧಾನದ ಭಾಗವಾಗಿದೆ ಅಂತ ಕೇಳ್ತಿದ್ದಾರೆ. ಅಂದರೆ ಎಷ್ಟನೇ ಭಾಗದಲ್ಲಿ ಸಹಕಾರಕ್ಕೆ ಸಂಬಂಧಪಟ್ಟಂತೆ ಅನುಮತಿನ ನೀಡಲಾಗಿದೆ ಅಂದರೆ ಸಂವಿಧಾನದಲ್ಲಿ ಅಂತ ಹೇಳ್ತಿದ್ದಾರೆ. ಅದು ಐದನೇ ಭಾಗದಲ್ಲ, ಆರನೇ ಭಾಗದಲ್ಲ, ಎಂಟನೇ ಭಾಗದಲ್ಲ ಅಥವಾ 9Bನಲ್ಲ ಅಂತ ಹೇಳ್ತಿದ್ದಾರೆ. ಸರಿಯಾದ ಉತ್ತರ ಬಂದು 9Bನಲ್ಲಿ. ಅಂದರೆ ಸಹಕಾರಕ್ಕೆ ಸಂಬಂಧಪಟ್ಟಂತೆ 9Bನಲ್ಲಿ ನಮ್ಮ ಸಂವಿಧಾನದಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಅಂದರೆ ಸಹಕಾರಕ್ಕೆ ಸಂಬಂಧಪಟ್ಟಂತೆ ಸಂಸ್ಥೆಗಳನ್ನಾಗಿರ್ಬೋದು ಅಥವಾ ಸಂಘಗಳನ್ನಾಗಿರ್ಬೋದು ಕಟ್ಟಿಕೊಳ್ಳೋದಕ್ಕೆ ಎಷ್ಟರಲ್ಲಿ ಅವಕಾಶವನ್ನು ಕೊಟ್ಟಿದೆ ಅಂತ ನೋಡೋದಾದ್ರೆ 9Bನಲ್ಲಿ ಅವಕಾಶವನ್ನು ಕೊಡಲಾಗಿದೆ. ಭಾಗ 9Bನಲ್ಲಿ ಅವಕಾಶವನ್ನು ನೀಡಲಾಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ.
ಎಂಟನೇ ಪ್ರಶ್ನೆ ನೋಡಿ, ವಿಶ್ವದ ಅತಿ ಹೆಚ್ಚು ಹಾಲನ್ನು ಉತ್ಪಾದಿಸುವ ದೇಶ ಯಾವುದು ಅಂತ ಕೇಳ್ತಿದ್ದಾರೆ. ವಿಶ್ವದಲ್ಲಿ ಅತಿ ಹೆಚ್ಚು ಹಾಲನ್ನು ಪ್ರೊಡ್ಯೂಸ್ ಮಾಡುವಂಥ ದೇಶ ಯಾವುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ, ಚೀನಾ, ಅಮೇರಿಕಾ, ಭಾರತ, ರಷ್ಯಾ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಆಪ್ಷನ್ ಸಿ ಭಾರತ ಆಗುತ್ತೆ. ಸೊ ಇಡೀ ವಿಶ್ವದಲ್ಲೇ ಭಾರತದಲ್ಲೇ ಅತಿ ಹೆಚ್ಚು ಹಾಲನ್ನು ಅಂದರೆ ಮಿಲ್ಕ್ನ ಪ್ರೊಡ್ಯೂಸ್ ಮಾಡುವಂಥದ್ದು ನಮ್ಮ ಭಾರತದಲ್ಲೇ ಆಗಿರುತ್ತೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತೆ ಟಾಪ್ 5 ಯಾವ ರಾಷ್ಟ್ರಗಳಿದ್ದಾವೆ ಅಂತ ನೋಡೋದಾದರೆ ನೀವಿಲ್ಲಿ ನೋಡ್ತಾ ಇರ್ಬೋದು. The below table list the top 10 largest milk producing countries in 2024 ಅಂತ ಹೇಳ್ತಿದ್ದಾರೆ. 2024ನಲ್ಲಿರುವಂಥ ಟಾಪ್ 10 ಲಾರ್ಜೆಸ್ಟ್ ಮಿಲ್ಕ್ ಪ್ರೊಡ್ಯೂಸಿಂಗ್ ಕಂಟ್ರಿಗಳು ಯಾವ್ಯಾವ ಅಂತ ಕೊಟ್ಟಿದ್ದಾರೆ. ಬಟ್ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಅಂತ ಬಂದು ಓನ್ಲಿ 5 ತೋರಿಸ್ತಾ ಇದ್ದೀನಿ. ಅಂದರೆ ಟಾಪ್ 5ನಲ್ಲಿ ಯಾವ್ಯಾವ ಇದ್ದಾವೆ ಅಂತ ನೋಡಿ. ಇಂಡಿಯಾ ಅದೇ ಫಸ್ಟು ಬಂದು ಇಂಡಿಯಾ, ಸೆಕೆಂಡ್ ಬಂದು US ಅಂತ ಏನು ಕರಿತೀವಲ್ಲ ಯುನೈಟೆಡ್ ಸ್ಟೇಟ್ ಇದೆ, ಮೂರನೇದು ಬಂದು ಪಾಕಿಸ್ತಾನ್ ಇದೆ, ನಾಲ್ಕನೇದು ಬಂದು ಚೀನಾ ಇದೆ, ಐದನೇ ಸ್ಥಾನದಲ್ಲಿ ಬ್ರೆಜಿಲ್ ಇದೆ. ಸೊ ಎಷ್ಟು ಮಿಲ್ಕ್ನ ಪ್ರೊಡಕ್ಷನ್ ಮಾಡ್ತವೆ ಅಂತ ನೋಡೋದಾದ್ರೆ ಮಿಲ್ಕ್ ಪ್ರೊಡಕ್ಷನ್ ಇನ್ ಟೋನ್ಸ್ ಅಂತ ಇದೆ ನೋಡಿ. ಎಷ್ಟು ಅಂತ ಆಲ್ಮೋಸ್ಟ್ ಇದು 20 ಕ್ರೋರ್ ಟೋನ್ಸ್ ಅಷ್ಟು ಇಂಡಿಯಾ ಮಾಡುತ್ತೆ. 10 ಕ್ರೋರ್ಸ್ ಬಂದು ಯುನೈಟೆಡ್ ಸ್ಟೇಟ್ ಅಂದರೆ US ಮಾಡುತ್ತೆ. ನೀವು ಸೊ ಇಲ್ಲಿ ನೋಡ್ತಾ ಇರ್ಬೋದು 20 ಕ್ರೋರ್ನಷ್ಟು ಎಷ್ಟು ಯಾರು ಪ್ರೊಡಕ್ಷನ್ ಮಾಡ್ತೀವಿ ಅಂದರೆ ನಾವು ಇಂಡಿಯಾದವ್ರು ಪ್ರೊಡಕ್ಷನ್ ಮಾಡ್ತೀವಿ. 10 ಕ್ರೋರ್ನಷ್ಟು USನವ್ರು ಪ್ರೊಡಕ್ಷನ್ ಮಾಡ್ತಾರೆ. ಇನ್ನು ಪಾಕಿಸ್ತಾನದವ್ರು ಬಂದು 6 ಕ್ರೋರ್ನಷ್ಟು ಪ್ರೊಡಕ್ಷನ್ನ ಮಾಡ್ತಾರೆ. ಇದೇ ರೀತಿ ಡಿಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಫಸ್ಟಲ್ಲಿ ಇರುವಂಥ ಬಂದು ಇಂಡಿಯಾ ಆಗುತ್ತೆ, ಸೆಕೆಂಡ್ ಬಂದು ಯುನೈಟೆಡ್ ಸ್ಟೇಟ್ US ಆಗುತ್ತೆ, ಥರ್ಡ್ ಬಂದು ಪಾಕಿಸ್ತಾನ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿ ನೋಡೋದಾದ್ರೆ ಇಲ್ಲಿ ನೋಡಿ. ಸೊ ಇಲ್ಲಿ ನೋಡಿ, largest milk producing country India ಅಂತಿದೆ. India is the world's top producers of milk, generating 24.64% of the world's total production in the 21-22 period ಅಂತ ಹೇಳ್ತಿದ್ದಾರೆ. ಅಂದರೆ 21 ಮತ್ತು 22 ಪೀರಿಯಡ್ ಆಫ್ ಇಯರ್ನಲ್ಲಿ ನಮ್ಮ ಇಂಡಿಯಾದವರು ಎಷ್ಟು ಪ್ರೊಡಕ್ಷನ್ನ ಮಾಡಿದ್ರು ಅಂದರೆ ಮಿಲ್ಕ್ನಲ್ಲಿ 24.64ನಷ್ಟು ಪ್ರೊಡಕ್ಷನ್ನ ಅಂದರೆ ಕಾಂಟ್ರಿಬ್ಯೂಷನ್ನ ಕೊಟ್ಟಿದ್ದಾರೆ ವರ್ಲ್ಡ್ಗೇನೆ. ಅಂದರೆ ವರ್ಲ್ಡ್ನಲ್ಲಿ 24.64ನಷ್ಟು ನಮ್ಮ ಇಂಡಿಯಾದೇ ಕಾಂಟ್ರಿಬ್ಯೂಷನ್ ಇತ್ತು ಅಂತ ಹೇಳ್ತಿದ್ದಾರೆ. ಯಾವ ಪೀರಿಯಡ್ನಲ್ಲಿ ಅಂದರೆ 21 ಮತ್ತು 22 ಪೀರಿಯಡ್ನಲ್ಲಿ. ನೆಕ್ಸ್ಟ್ ನೋಡಿದ್ರೆ over the last 9 years or between 2014 to 15 and 2022 to 23 India milk output has increased by 58% ಅಷ್ಟು ಇನ್ಕ್ರೀಸ್ ಆಗಿದೆ ಅಂತ ಹೇಳ್ತಿದ್ದಾರೆ. Next reaching 20 crores tons in the 2022-23ನಲ್ಲಿ ಅಂತ ಹೇಳ್ತಿದ್ದಾರೆ. ಸೊ ಇದು ಮಿಲ್ಕ್ ಪ್ರೊಡಕ್ಷನಲ್ಲಿ ಇಂಡಿಯಾಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳಾಗಿರುತ್ತೆ. ಇದು ನಿಮ್ಮ ಜನರಲ್ ನಾಲೆಡ್ಜಿಗೆ ಅಷ್ಟೇ ಹೇಳಿರೋಂಥದ್ದು, ಇದರಲ್ಲೇನು ಕ್ವಶನ್ಗಳನ್ನ ಕೇಳೋದಿಲ್ಲ, ತಿಳ್ಕೊಂಡಿರಿ ಅಷ್ಟೇ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ.
ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಶ್ವೇತಕ್ರಾಂತಿ ಎಂದರೇನು ಅಂತ ಕೇಳ್ತಿದ್ದಾರೆ. ಅಂದರೆ ಶ್ವೇತಕ್ರಾಂತಿ ಯಾವುದಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಆಹಾರ ಹೆಚ್ಚು ಬೆಳೆಯುವುದು, ಹಾಲಿನ ಉತ್ಪಾದನೆಯಲ್ಲಿ ಹೆಚ್ಚಳ, ಮಾಂಸಾಹಾರ ಹೆಚ್ಚಳ, ಬಿಳಿ ಬಟ್ಟೆ ಉತ್ಪಾದನೆಯಲ್ಲಿ ಹೆಚ್ಚಳ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿದೆ ಶ್ವೇತಕ್ರಾಂತಿ ಇದು ಯಾವುದಕ್ಕೆ ರಿಲೇಟೆಡ್ ಅಂದರೆ ಹಾಲಿಗೆ ರಿಲೇಟೆಡ್ ಆಗಿರುವಂಥದ್ದು. ಅಂದರೆ ಹಾಲಿನ ಉತ್ಪಾದನೆಯಲ್ಲಿ ಹೆಚ್ಚಳ ಕಂಡರೆ ಅದನ್ನು ನಾವು ಶ್ವೇತಕ್ರಾಂತಿ ಅಂತ ಕರಿತೀವಿ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಆಗಿರುತ್ತೆ. ಆಪ್ಷನ್ ಬಿ, ಹಾಲಿನ ಉತ್ಪಾದನೆಯಲ್ಲಿ ಹೆಚ್ಚಳ ಆಗಿರುವಂಥದ್ದನ್ನು ನಾವು ಶ್ವೇತಕ್ರಾಂತಿ ಅಂತ ಕರಿತೀವಿ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. 10ನೇ ಪ್ರಶ್ನೆ ನೋಡಿ, ಹಾಲನ್ನು ಕೆಡದಂತೆ ಸಂಗ್ರಹಿಸಿಡಲು ಇರುವ ವಿಧಾನಗಳು ಯಾವುವು ಅಂತ ಕೇಳ್ತಿದ್ದಾರೆ. ಯಾವ ವಿಧಾನದಲ್ಲಿ ನಾವು ಹಾಲನ್ನು ಕೆಡದಂತೆ ಸಂಗ್ರಹಿಸಬಹುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಪಾಶ್ಚೀಕರಣ, ಬಾಷ್ಪೀಕರಣ, ತಂಪಾಗಿಸುವಿಕೆ ಅಥವಾ ಯಾವುದೂ ಅಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಪಾಶ್ಚೀಕರಣ ಅಂತ ನಾವೇನು ಕರಿತೀವಲ್ಲ, ಅಂದರೆ ಪ್ಯಾಸ್ಚರೈಸೇಷನ್ ಅಂತ ಕರಿತೀವಿ. ಬನ್ನಿ ಹಂಗಂದ್ರೆ ಏನು ಅಂತ ನೋಡೋಣ. ನೋಡಿ, ಪಾಶ್ಚೀಕರಣ ಅಂದರೆ ಇಷ್ಟೇ. ಪಾಶ್ಚೀಕರಣವು ರೋಗಕಾರಕಗಳನ್ನು ಕೊಲ್ಲಲು ಮತ್ತು ಹಾಳಾಗುವ ಕಿಣ್ವಗಳನ್ನು ನಿಷ್ಕ್ರಿಯಗೊಳಿಸಲು ಕಡಿಮೆ ಶಾಖವನ್ನು ಅನ್ವಯಿಸುವ ಪ್ರಕ್ರಿಯೆಯಾಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಈ ಪ್ರಕ್ರಿಯೆಯಲ್ಲಿ ಏನು ಮಾಡ್ತಾರೆ ಅಂದರೆ ಹಾಲಿನಲ್ಲಿರುವಂಥ ಕೆಲವೊಂದು ರೋಗಕಾರಕಗಳು ಮತ್ತು ಕಿಣ್ವಗಳನ್ನು ಏನು ಮಾಡ್ತಾರೆ ಅಂದರೆ ಕೊಲ್ತಾರೆ. ಈ ಕಿಣ್ವಗಳು ಏನು ಮಾಡ್ತವೆ ಅಂದರೆ ಹಾಲು ಬೇಗ ಕೆಡುವಂತೆ ಮಾಡ್ತಾ ಇರ್ತವೆ ಹಾಲಿನಲ್ಲಿ. ಸೊ ಇವು ಹಾಲಿನಲ್ಲಿ ಪ್ರೆಸೆಂಟ್ ಇರ್ತವೆ, ಎಂಜೈಮ್ಸ್ಗಳು ಅಂತ ಕರಿತೀವಿ ನಾವು. ಸೊ ಇವು ಹಾಲಿನಲ್ಲಿ ಪ್ರೆಸೆಂಟ್ ಇರ್ತವೆ. ಇವು ಏನು ಮಾಡ್ತವೆ ಅಂದರೆ ಹಾಲು ಬೇಗ ಕೆಟ್ಟೋಗೋ ರೀತಿ ಮಾಡ್ತಿರ್ತವೆ. ಸೊ ಇವನ್ನೆಲ್ಲ ನಾಶ ಮಾಡಿದಾಗ ಏನಾಗುತ್ತೆ ಅಂದರೆ ಹಾಲು ತುಂಬ ದಿನಗಳ ತನಕ ಬಾಳಿಕೆಗೆ ಬರುತ್ತೆ. ಹಾಲನ್ನು ನಾವು ತುಂಬ ದಿನಗಳ ತನಕ ಅದನ್ನು ಶೇಖರಣೆ ಮಾಡ್ಬೋದಾಗಿರುತ್ತೆ ಮತ್ತು ಯೂಸ್ ಮಾಡ್ಬೋದಾಗಿರುತ್ತೆ. ಯಾವಾಗ ಅಂದರೆ ಅದರಲ್ಲಿ ಇರುವಂಥ ಕಿಣ್ವಗಳನ್ನು ಮತ್ತು ಕೆಲವೊಂದು ರೋಗಕಾರಕಗಳನ್ನು ನಾವು ಕೊಂದಾಗ, ಯಾವುದರ ಮುಖಾಂತರ ಅಂದರೆ ಈ ಪಾಶ್ಚೀಕರಣದ ಮುಖಾಂತರ. ಸೊ ಇಂಗ್ಲೀಷ್ನಲ್ಲೂ ನೋಡೋದಾದ್ರೆ ಡೆಫಿನೇಷನ್ನ ನೋಡಿ, ಪಾಶ್ಚರೈಸೇಷನ್ ಅಂತಿದೆ. Pasteurization is the process of applying the low heat to kill the pathogens and inactivate the spoiling enzymes ಅಂತ ಇದೆ ನೋಡಿ. ಇನ್ಆಕ್ಟಿವೇಟ್ ಮಾಡುವಂಥದ್ದು ಯಾವುದನ್ನ ಅಂದರೆ ಎಂಜೈಮ್ಸ್ಗಳು ಅಂತ ಇದಾವಲ್ಲ, ಯಾವುದು ಅಂದರೆ ಸ್ಪಾಯ್ಲಿಂಗ್ ಎಂಜೈಮ್ಸ್ ಅಂತ ಇರ್ತವೆ. ಅಂದರೆ ಸ್ಪಾಯ್ಲಿಂಗ್ ಎಂಜೈಮ್ಸ್ ಅಂತ ಇರ್ತವೆ ಕೆಲವೊಂದು ಹಾಲಿನಲ್ಲಿ. ಸೊ ಅವೇನು ಮಾಡ್ತವೆ ಅಂದರೆ ಹಾಲು ಬೇಗ ಕೆಟ್ಟೋಗೋ ರೀತಿ ಮಾಡ್ತಾ ಇರ್ತವೆ. ಸೊ ಅಂಥವನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಇನ್ಆಕ್ಟಿವೇಟ್ ಮಾಡ್ತಾರೆ. ಸೊ ಬೇಗ ಕೆಡದಂತೆ ಮಾಡ್ತಾರೆ ಇವನ್ನ ಇನ್ಆಕ್ಟಿವೇಟ್ ಮಾಡೋದ್ರ ಮುಖಾಂತರ. ಯಾವುದ್ರಲ್ಲಿ ಅಂದರೆ ಪಾಶ್ಚರೈಸೇಷನ್ ಪ್ರೋಸೆಸ್ನ. ಸೊ ಇದು ಸಂಬಂಧಪಟ್ಟಿರೋಂಥದ್ದು ಬಂದು ಪ್ಯಾಸ್ಚರೈಸೇಷನ್ಗೆ ಡೆಫಿನೇಷನ್ ಆಗಿರುತ್ತೆ. ತಿಳ್ಕೊಂಡಿರಿ, ಮುಂದೆ ಯಾವುದ್ರಲ್ಲಾದ್ರೂ ಸಹ ಕೇಳ್ಬೋದಾಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. 11ನೇ ಪ್ರಶ್ನೆ ನೋಡಿ, EMTಯ ಫುಲ್ ಫಾರ್ಮ್ ಏನು ಅಂತ ಕೇಳ್ತಿದ್ದಾರೆ. ಅಂದರೆ EMT ಎಂದರೇನು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. Electric milk tester, electrode milk tester, Electronic milk tester, easy milk tester ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಎಲೆಕ್ಟ್ರಾನಿಕ್ ಮಿಲ್ಕ್ ಟೆಸ್ಟರ್ ಆಗಿರುತ್ತೆ. ಏನಿದು EMT ಅಂತ ನೋಡಿದರೆ, ನಮ್ಮಲ್ಲಿರುವಂಥ ಹಾಲನ್ನ ನಾವು ಏನು ಮಾಡ್ತೀವಿ ಅಂದರೆ ಡೈರಿಗೆ ತಗೊಂಡೋಗಿ ಹಾಕ್ತಾ ಇರ್ತೀವಿ. ಸೊ ನಮ್ಮ ಹಾಲು ಎಷ್ಟು ಗುಣಮಟ್ಟದ್ದಾಗಿದೆ ಅಂತ ಟೆಸ್ಟ್ ಮಾಡೋದಕ್ಕೆ ನಾವು ಈ EMT ಮಿಷಿನ್ನ ಯೂಸ್ ಮಾಡ್ತಾ ಇರ್ತೀವಿ. ಸೊ ಹಾಲಿನ ಗುಣಮಟ್ಟವನ್ನು ಟೆಸ್ಟ್ ಮಾಡೋದಕ್ಕೋಸ್ಕರ ಯೂಸ್ ಮಾಡೋವಂಥದ್ದು ಯಾವುದು ಅಂದರೆ ಎಲೆಕ್ಟ್ರಾನಿಕ್ ಮಿಲ್ಕ್ ಟೆಸ್ಟರ್ ಅಂತ ಕರಿತೀವಿ. ಅದನ್ನು ನಾವು EMT ಅಂತ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. 12ನೇ ಪ್ರಶ್ನೆ, ಹಾಲು ಉತ್ಪಾದಕರಿಂದ ಸಂಗ್ರಹಿಸಿದ ಹಾಲಿನ ಬೆಲೆ ನಿರ್ಧರಿಸುವ ಅಂಶ ಯಾವುದು ಅಂತ ಕೇಳ್ತಿದ್ದಾರೆ. ಅಂದರೆ ಹಾಲು ಉತ್ಪಾದಕರಿಂದ ಸಂಗ್ರಹಿಸುವಂಥ ಹಾಲಿಗೆ ಯಾವುದ್ರ ಬೇಸ್ ಮೇಲೆ ನಿಮಗೆ ಬೆಲೆನ ನಿರ್ಧಾರ ಮಾಡ್ತಾರೆ ಅಂತ ನೋಡೋದಾದರೆ ಆಪ್ಷನ್ ನೋಡೋಣ, ಪ್ರೋಟೀನ್ ಬೇಸ್ ಮೇಲೆ ಅಥವಾ ಸಾರಜನಕದ ಬೇಸ್ ಮೇಲೆ, ಕೊಬ್ಬಿನ ಬೇಸ್ ಮೇಲೆ ಅಥವಾ ಯಾವುದು ಅಲ್ಲನ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ನಂಬರ್ ಸಿ ಆಗುತ್ತೆ. ಅಂದರೆ ಕೊಬ್ಬಿನ ಆಧಾರದ ಮೇಲೆ ನಿಮಗೆ ಬೆಲೆ ನಿಗದಿಯನ್ನು ಮಾಡ್ತಾರೆ. ಅಂದರೆ ನೀವು ತಗೊಂಡೋಗೋ ಹಾಲನ್ನು ಯಾವುದೇ ಆಧಾರದ ಮೇಲೆ ಕೊಡ್ತಾರೆ ಅಂದರೆ ಕೊಬ್ಬಿನ ಅದರಲ್ಲಿ ಎಷ್ಟು ಕೊಬ್ಬಿನ ಅಂಶ ಇದೆ ಅನ್ನೋದನ್ನು ಟೆಸ್ಟ್ ಮಾಡಿ ಅದಕ್ಕೆ ಸರಿಯಾದ ಬೆಲೆನ ನಿಗದಿ ಮಾಡ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. 13ನೇ ಪ್ರಶ್ನೆ, ಒಂದು ಸಹಕಾರ ಸಂಘ ನೋಂದಾಯಿಸಲು ಸಲ್ಲಿಸಿದ ಅರ್ಜಿಗಳನ್ನು ಎಷ್ಟು ಸಮಯದಲ್ಲಿ ಇತ್ಯರ್ಥಗೊಳಿಸಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಯಾವುದೋ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಬೇಕು ಅಂತ ಅರ್ಜಿನ ಸಲ್ಲಿಸಿದ್ರೆ ಆ ಅರ್ಜಿನ ಎಷ್ಟು ಸಮಯದಲ್ಲಿ ಅದನ್ನು ಇತ್ಯರ್ಥ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ, 30 ದಿನಗಳ ಒಳಗ, 3 ತಿಂಗಳೊಳಗ, 6 ತಿಂಗಳೊಳಗ ಅಥವಾ 1 ವರ್ಷದೊಳಗ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ಆಪ್ಷನ್ ಬಿ ಆಗುತ್ತೆ. ಅಂದರೆ 3 ತಿಂಗಳೊಳಗೆ ಆ ಸಹಕಾರ ಸಂಘಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅರ್ಜಿಗಳನ್ನು ಇತ್ಯರ್ಥ ಮಾಡಿ ಕೊಡಬೇಕಾಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವಾಗ ಸಹಕಾರಿ ಸಂಘದ ಸದಸ್ಯನ ಸದಸ್ಯತ್ವ ಕೊನೆಗೊಳ್ಳುತ್ತದೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ, ನಾಮನಿರ್ದೇಶಿತನಾಗಿ ಆಯ್ಕೆಯಾದಾಗ, ಸುಸ್ತಿದಾರನಾದಾಗ, ರಾಜೀನಾಮೆ ಸಲ್ಲಿಸಿದಾಗ, ಯಾವುದೂ ಅಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಒಂದು ರಾಜೀನಾಮೆ ಸಲ್ಲಿಸಿದಾಗ ಆ ವ್ಯಕ್ತಿಯ ಸದಸ್ಯತ್ವ ಆ ಸಂಘದಲ್ಲಿ ಕೊನೆಗೊಳ್ಳುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ. 15ನೇ ಪ್ರಶ್ನೆ, ಸಹಕಾರ ಸಂಘದ ಆಡಿಟ್ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ ಅಂತ ಕೇಳ್ತಿದ್ದಾರೆ. ಆಡಿಟ್ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಒಂದು ವರ್ಷದಲ್ಲಿ ನಡೆಯುವಂಥ ಹಣಕಾಸಿನ ವ್ಯವಹಾರಗಳನ್ನು ಸಲ್ಲಿಸುವಂಥದ್ದನ್ನು ನಾವು ಆಡಿಟ್ ಅಂತ ಕರಿತೀವಿ. ಸೊ ಎಷ್ಟು ವರ್ಷಗಳಿಗೊಮ್ಮೆ ಸಹಕಾರ ಸಂಘಗಳಲ್ಲಿ ಆಡಿಟ್ ನಡೆಯುತ್ತೆ ಅಂತ ನೋಡಿದ್ದಾರೆ. ಎ ಬಂದು ಪ್ರತಿ ವರ್ಷ ಅಂತಿದೆ, 3 ವರ್ಷಗಳಿಗೊಮ್ಮೆ ಅಂತಿದೆ, 2 ವರ್ಷಗಳಿಗೊಮ್ಮೆ ಅಂತಿದೆ ಅಥವಾ 4 ವರ್ಷಗಳಿಗೊಮ್ಮೆ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಪ್ರತಿ ವರ್ಷಕ್ಕೊಮ್ಮೆ ಆಡಿಟ್ನ ಮಾಡ್ತಾ ಇರಬೇಕಾಗುತ್ತೆ. ಎಲ್ಲಿ ಅಂದರೆ ಸಹಕಾರ ಸಂಸ್ಥೆಗಳಲ್ಲಿ, ಸಹಕಾರ ಸಂಘಗಳಲ್ಲಿ. ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ. 16ನೇ ಪ್ರಶ್ನೆ, ಸಹಕಾರ ಸಂಘದ ನಿಯಂತ್ರಣ ಯಾರ ಕೈಯಲ್ಲಿದೆ ಅಂತ ಕೇಳ್ತಿದ್ದಾರೆ. ಅಂದರೆ ಸಹಕಾರ ಸಂಘಗಳ ಮೂಲ ನಿಯಂತ್ರಕರು ಯಾರು ಅಂತ ನೋಡಿದರೆ ರಾಜ್ಯ ಸರ್ಕಾರನ, ಕೇಂದ್ರ ಸರ್ಕಾರನ ಅಥವಾ ಸ್ಥಳೀಯ ಆಡಳಿತ ಮಂಡಳಿನ ಅಥವಾ ಮೇಲಿನ ಯಾವುದು ಅಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ರಾಜ್ಯ ಸರ್ಕಾರವೇ ಸಹಕಾರ ಸಂಘಗಳ ಮೂಲ ನಿಯಂತ್ರಕರಾಗಿರುತ್ತಾರೆ.
ಮುಂದಿನ ಪ್ರಶ್ನೆ ನೋಡೋಣ. ಡ್ಯಾಶ್ನಲ್ಲಿ ಪ್ರತಿಯೊಬ್ಬರು ಎಲ್ಲರಿಗೂ ದುಡಿಯುತ್ತಾರೆ ಮತ್ತು ಎಲ್ಲರೂ ಪರಸ್ಪರರಿಗಾಗಿ ದುಡಿಯುತ್ತಾರೆ. ಸಾರಿ, ಇದು ಮಡಿಯುತ್ತಾರೆ ಅಂತಾಗಿದ್ದಾರೆ, ದುಡಿಯುತ್ತಾರೆ ಅಂತ ಆಗಬೇಕು, ಕರೆಕ್ಷನ್ ಮಾಡ್ಕೊಳ್ಳಿ. ದುಡಿಯುತ್ತಾರೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ. ಟ್ರೇಡ್ ಯೂನಿಯನ್ನಲ್ಲ, ಬಂಡವಾಳಶಾಹಿನಲ್ಲ, ಸಹಕಾರ ರಂಗದಲ್ಲ ಅಥವಾ ಸಮಾಜವಾದದಲ್ಲ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಸಹಕಾರ ರಂಗದಲ್ಲಿ ಪ್ರತಿಯೊಬ್ಬರು ಎಲ್ಲರಿಗಾಗಿ ದುಡಿಯುತ್ತಾರೆ ಮತ್ತು ಎಲ್ಲರೂ ಪ್ರತಿಯೊಬ್ಬರಿಗಾಗಿ ದುಡಿಯುತ್ತಾರೆ. ಇದನ್ನೇ ನಾವು ಸಹಕಾರ ಅಂತ ಕರೆಯುವಂಥದ್ದು, ನಿಮಗೆಲ್ಲರಿಗೂ ಗೊತ್ತಿದೆ. ಬನ್ನಿ, ಈ ಸಹಕಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಡೆಫಿನೇಷನ್ಗಳನ್ನ ನೋಡೋಣ. ನೋಡಿ, ಸಹಕಾರದ ಅರ್ಥ ಮತ್ತು ವ್ಯಾಖ್ಯೆ ಅಂತಿದೆ. ಏನು ಈ ಸಹಕಾರ ಪದದ ಅರ್ಥ ಅಂತ ನೋಡೋದಾದ್ರೆ, ಈಗ ಸಹಕಾರ ಎಂಬ ಪದವು ಲ್ಯಾಟಿನ್ ಪದದ ಕೊಪೆರಾರಿಯಿಂದ ಬಂದಿದೆ ಅಂತ ಹೇಳ್ತಿದ್ದಾರೆ. ನೋಡಿ, ಸಹಕಾರ ಅನ್ನೋ ಪದ ಯಾವ ಭಾಷೆಯಿಂದ ಬಂದಿದೆ ಅಂದರೆ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಯಾವ ಪದ ಅಂದರೆ ಕೊಪೆರಾರಿ ಅನ್ನೋ ಪದದಿಂದ ಬಂದಿದೆ. ಈ ಕೊಪೆರಾರಿನ ನಾವು ಬಿಡಿಸ್ಬರ್ದಾಗ ಕೋ ಮತ್ತು ಒಪೆರಾರಿ ಅನ್ನೋ ಎರಡು ಪದಗಳು ಬರ್ತವೆ. ನೆಕ್ಸ್ಟ್ ನೋಡೋದಾದ್ರೆ ಕೋ ಪದದ ಅರ್ಥ ಏನು ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ಕೋ ಪದದ ಅರ್ಥ ಅಂದರೆ ಜೊತೆ ಅನ್ನೋದನ್ನು ಸೂಚಿಸುತ್ತೆ. ಅಂದರೆ ಕೋ ಪದದ ಅರ್ಥ ಬಂದು ಜೊತೆ ಆಗುತ್ತೆ. ನೆಕ್ಸ್ಟ್ ಒಪೆರಾರಿ ಎಂದರೆ ಏನು ಅಂತ ನೋಡೋದಾದ್ರೆ ಕೆಲಸ ಮಾಡುವುದು ಅಂತ ಹೇಳ್ತಿದ್ದಾರೆ. ಸೊ ಸಹಕಾರ ಅನ್ನೋ ಪದ ಲ್ಯಾಟಿನ್ ಭಾಷೆಯಿಂದ ಕೊಪೆರಾರಿ ಅನ್ನೋ ಪದದಿಂದ ಬಂದಿದೆ. ಸೊ ನಾವು ಕೊಪೆರಾರಿನ ಬಿಡಿಸಿ ಬರೆದಾಗ ನಮಗೆ ಕೋ ಮತ್ತು ಒಪೆರಾರಿ ಅನ್ನೋ ಎರಡು ಪದಗಳು ಬರ್ತವೆ. ಸೊ ಆ ಎರಡು ಪದಗಳ ಅರ್ಥ ಏನು ಅಂತ ನೋಡೋದಾದರೆ ಕೋ ಅಂದರೆ ಜೊತೆ ಅನ್ನೋ ಅರ್ಥ ಆಗುತ್ತೆ, ಒಪೆರಾರಿ ಅಂದರೆ ಕೆಲಸ ಮಾಡುವುದು ಅಂತ ಅರ್ಥ ಆಗುತ್ತೆ. ಹಿಂಗಂದರೆ ಇಷ್ಟೇ, ಇತರರೊಂದಿಗೆ ಒಟ್ಟಾಗಿ ಕೆಲಸ ಮಾಡುವುದು ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಯಾವುದು ಅಂದರೆ ಕೊಪೆರಾರಿ ಅನ್ನೋ. ನೆಕ್ಸ್ಟ್ ಡೆಫಿನೇಷನ್ ನೋಡಿ, ಒಂದು ಗುರಿಯನ್ನು ಸಾಧಿಸಲು ಅನೇಕ ಜನರು ಒಟ್ಟಾಗಿ ಕೆಲಸ ಮಾಡುವುದನ್ನು ನಾವು ಸಹಕಾರ ಅಂತ ಕರಿತೀವಿ. ಅಂದರೆ ಒಂದೇ ಗುರಿ ಇರಬೇಕು, ಅದಕ್ಕೆ ಹಲವಾರು ಜನಗಳು ಸೇರಿ ಕೆಲಸವನ್ನು ಮಾಡಬೇಕು, ಅಂಥದ್ದನ್ನು ನಾವು ಸಹಕಾರ ಅಂತ ಕರಿತೀವಿ. ಇದು ಒಂದು ಡೆಫಿನೇಷನ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಪ್ರತಿಯೊಬ್ಬನಿಗಾಗಿ ಎಲ್ಲರೂ ಮತ್ತು ಎಲ್ಲರಿಗಾಗಿ ಪ್ರತಿಯೊಬ್ಬರು ದುಡಿಯಬೇಕು ಎಂಬುದು ಸಹಕಾರದ ಮೂಲ ಮಂತ್ರವಾಗಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಗೊತ್ತಾಗಿರ್ಬೋದು ನಿಮಗೆ, ಪ್ರತಿಯೊಬ್ಬನು ಎಲ್ಲರಿಗಾಗಿ ದುಡಿಬೇಕು, ಎಲ್ಲರೂ ಪ್ರತಿಯೊಬ್ಬನಿಗಾಗಿ ದುಡಿಬೇಕು, ಇದು ಸಹಕಾರಗಳ ಮೂಲ ಮಂತ್ರವಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಯಾಕೆ ಈ ಸಹಕಾರ ಸಂಘಗಳು ಜಾರಿಗೆ ಬಂದವು ಅಂತ ನೋಡೋದಾರೆ, ಇಲ್ಲಿ ನೋಡಿ, ಸಮಾಜದಲ್ಲಿ ಶ್ರೀಮಂತ ವರ್ಗದ ಜನರು ಪಡೆಯುವ ಸವಲತ್ತುಗಳನ್ನು ಮತ್ತು ಅನುಕೂಲತೆಗಳನ್ನು ಪಡೆಯಲು ದುರ್ಬಲ ವರ್ಗದ ಜನರಿಗೆ ಸಾಧ್ಯವಾಗುವುದಿಲ್ಲ. ಆದರೆ ಹಲವಾರು ಜನರು ಒಂದೇ ತತ್ವದ ಆಧಾರದ ಮೇಲೆ ಸಹಭಾಗಿಗಳಾಗಿ ಕಾರ್ಯಮಗ್ನರಾದಾಗ ಅಂಥ ಅನುಕೂಲತೆಗಳನ್ನು ಸೃಷ್ಟಿಸಿಕೊಳ್ಳುವುದು ಸಾಧ್ಯವಿರುತ್ತದೆ. ಒಗ್ಗಟ್ಟಿನ ಮೂಲಕ ವ್ಯಕ್ತಿಗತವಾದ ಹಾಗೂ ಸಾಮೂಹಿಕ ಅಭಿವೃದ್ಧಿಯನ್ನು ಸಾಧಿಸುವುದೇ ಸಹಕಾರದ ಧ್ಯೇಯವಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಶ್ರೀಮಂತರಿಗೆ ಅಷ್ಟೇ ಸಿಗುವಂಥ ಸೌಲಭ್ಯಗಳನ್ನು ಬಡವರು ಸಹ ಪಡ್ಕೋಬೋದು ಅಂದರೆ ಯಾವಾಗ ಅಂತ ನೋಡಿದರೆ, ಎಲ್ಲರೂ ಒಂದೇ ಗುರಿನ ಇಟ್ಕೊಂಡು ಒಂದೇ ಪಥದಲ್ಲಿ ಕೆಲಸವನ್ನು ಮಾಡಿದಾಗ ಅಂಥ ಸೌಲಭ್ಯಗಳನ್ನು ಸಹ ಬಡವರು ಸಹ ಪಡ್ಕೋಬೋದು ಅನ್ನೋ ಮೂಲ ಧ್ಯೇಯದ ಮುಖಾಂತರ ಜಾರಿಗೆ ಬಂದಂಥದ್ದೇ ಸಹಕಾರ ಸಂಸ್ಥೆಗಳು. ಓಕೆನಾ? ಬನ್ನಿ ಮುಂದಿನ ಪ್ರಶ್ನೆಗೆ ಹೋಗೋಣ.
ನೆಕ್ಸ್ಟ್ 18ನೇ ಪ್ರಶ್ನೆ ನೋಡಿ, ಸಹಕಾರ ಸಂಘಗಳ ನಿರ್ದೇಶಕರ ಗರಿಷ್ಠ ಅವಧಿ ಎಷ್ಟು ಅಂತ ಕೇಳ್ತಿದ್ದಾರೆ. ಅಂದರೆ ಒಂದು ಸಲ ಸಹಕಾರ ಸಂಘದ ನಿರ್ದೇಶಕರಾದರೆ ಅದರ ಗರಿಷ್ಠ ಅವಧಿ ಎಷ್ಟಿರುತ್ತೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ 1 1 ವರ್ಷ, 2 ವರ್ಷ, 6 ವರ್ಷ ಅಥವಾ 5 ವರ್ಷಗಳು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಒಂದು 5 ವರ್ಷಗಳಾಗಿರುತ್ತೆ. ಒಂದು ಸಲ ನೀವು ಸಹಕಾರ ಸಂಘದ ನಿರ್ದೇಶಕರಾದರೆ ನಿಮಗೆ 5 ವರ್ಷದ ತನಕ ಅದು ವ್ಯಾಲಿಡಿಟಿ ಇರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳನ್ನ, ಮೆಕ್ಲಗಾನ್ ಸಮಿತಿಯ ಶಿಫಾರಸು ಏನು ಅಂತ ಕೇಳ್ತಿದ್ದಾರೆ. ಮೆಕ್ಲಗಾನ್ ಸಮಿತಿ ಏನನ್ನು ಶಿಫಾರಸು ಮಾಡ್ತು ಅಂತ ಕೇಳ್ತಿದ್ದಾರೆ. ಆಪ್ಷನ್ ನೋಡೋಣ, ಒಬ್ಬ ವ್ಯಕ್ತಿ ಒಂದು ಮತ, ಒಬ್ಬ ವ್ಯಕ್ತಿ ಎರಡು ಮತ, ಒಬ್ಬ ವ್ಯಕ್ತಿ ಹಲವು ಮತ ಅಥವಾ ಮೇಲಿನ ಯಾವುದೂ ಅಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಒಬ್ಬ ವ್ಯಕ್ತಿ ಒಂದು ಮತ ಅನ್ನೋದನ್ನು ಯಾರು ಶಿಫಾರಸು ಮಾಡಿದ್ರು ಅಂತ ಕೇಳ್ತಾರೆ. ಇದನ್ನು ಶಿಫಾರಸು ಮಾಡಿದ್ರು ಅಂತ ಬಂದು ಮೆಕ್ಲಗಾನ್ ಸಮಿತಿ ಆಗಿರುತ್ತೆ. ಸೊ ಇದು 19ನೇ ಪ್ರಶ್ನೆ ಆಗಿರುತ್ತೆ. 20ನೇ ಪ್ರಶ್ನೆಗೆ ಹೋಗೋಣ. ಕರ್ನಾಟಕದ ಪ್ರಪ್ರಥಮ ಗ್ರಾಮ ಮಟ್ಟದ ಸಹಕಾರ ಸಂಘ ಎಲ್ಲಿ ಸ್ಥಾಪನೆ ಆಯಿತು ಅಂತ ಕೇಳ್ತಿದ್ದಾರೆ. ಇದು ಆ್ಯಕ್ಚುಲಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ. ನಾವು ಮೊದಲನೇ ಪ್ರಶ್ನೆಯಲ್ಲೇ ಈ ಕ್ವಶನ್ಗೆ ಆನ್ಸರ್ನ ನೋಡಿದ್ದ, ಸೊ ಮತ್ತೆ ರಿಪೀಟ್ ಆಗಿದೆ. ಕರ್ನಾಟಕದ ಪ್ರಪ್ರಥಮ ಗ್ರಾಮ ಮಟ್ಟದ ಸಹಕಾರ ಸಂಘ ಎಲ್ಲಿ ಸ್ಥಾಪನೆ ಆಯಿತು ಅಂದರೆ ಪರ್ಟಿಕ್ಯುಲರ್ ಗ್ರಾಮನ ಕೇಳ್ತಿದ್ದಾರೆ ಇಲ್ಲಿ. ಆಪ್ಷನ್ ನೋಡೋಣ, ಕರಡಿಕೊಪ್ಪ, ಕಾಗಿನೆಲೆ, ಕನಗಿನ ಆಳ್, ಕುಣಿಗಲ್ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಕನಗಿನ ಆಳಾಗಿರುತ್ತೆ. ಅಂದರೆ ಇದು ಎಲ್ಲಿರುತ್ತೆ ಅಂದರೆ ಗದಗ ಡಿಸ್ಟಿಕ್ನಲ್ಲಿರುವಂಥ ಕನಗಿನ ಆಳ್ನಲ್ಲಿ ಮೊದಲ ಸಹಕಾರಿ ಸಂಘ ಸ್ಥಾಪನೆ ಆಗುತ್ತೆ ಮತ್ತು ರಿಜಿಸ್ಟರ್ ಆಗಿರುತ್ತೆ. ಸೊ ಇದನ್ನು ಸ್ಥಾಪನೆ ಮಾಡಿದ್ರು ಸಹ ನಿಮ್ಗೆ ಗೊತ್ತು, ಸಿದ್ದನಗೌಡ ರಾಮನಗೌಡ ಪಾಟೀಲ್ರವರಾಗಿರ್ತಾರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಪ್ರಶ್ನೆಗಳು. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮತ್ತು ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಈ ವಿಡಿಯೋನ ಫೀಡ್ಬ್ಯಾಕ್ ಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you.